Hi guys, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಕಿ ಲಿಕೇಶ್. ಎಲ್ಲರೂ ಹೆಂಗಿದ್ದೀರಾ ಗೈಸ್? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಒಂದು ಮಟ್ಟಕ್ಕೆ ಸೂಪರ್ ಆಗಿದ್ದೀನಿ. ಬಟ್ ಇವತ್ತು ನನ್ನ ಒಂದು ಮ್ಯಾಕ್ ಬುಕ್ ಏನಿದೆ, ಸೊ ನನ್ನ ಒಂದು ಮ್ಯಾಕ್ ಬುಕ್ಗೆ ಪ್ರಾಬ್ಲಮ್ ಆಗಿದೆ. ಸೊ ಏನಾಯಿತು, ಏನು ಕತೆ ಎಲ್ಲನೂ ಕೂಡ ಹೇಳ್ತೀನಿ. ಇದೇ ನೋಡಿ ನಂದು MacBook Air M1. So ಇದಕ್ಕೊಂದು ಇಶ್ಯೂ ಆಗಿದೆ. ಸೊ ಬನ್ನಿ ನೋಡೋಣ ಏನಾಗಿದೆ, ಏನು ಕತೆ ಅಂತ. ಆ್ಯಕ್ಚುಲಿ ತುಂಬ ದಿನಗಳಿಂದ ಈ ಒಂದು ಪ್ರಾಬ್ಲಮ್ ಆಗ್ತಾಯಿತ್ತು, ಆಯಿತಾ. ಸೊ ಅರೌಂಡ್ ಒಂದು 2 ತಿಂಗಳಿಂದ ಸೊ ನನ್ನ ಒಂದು ಮ್ಯಾಕ್ ಬುಕ್ ಏರ್ ಸ್ಕ್ರೀನ್ ಹೊಂಟೋಗಿದೆ. ಓಕೆ, ಸೊ ಸ್ಕ್ರೀನ್ ಹೊಂಟೋದ್ಮೇಲೆ ಸ್ಕ್ರೀನ್ ಹಾಕ್ಸೋಕ್ಕೆ ಇವರು ರೆಡಿ ಮಾಡೋಕ್ಕೆ ಎಷ್ಟು ಹೇಳ್ತಾರೆ ಹೇಳಿ? ಅಮ್ಮಮ್ಮ ಅಂತಂದರೆ ಎಷ್ಟು ಹೇಳ್ಬೋದು? ಏನೊಂದು 20,000 ಬಿಡಿ, ಆಯಿತು, ಅಲ್ಲಿ ಒಂದು 30,000 ಅಂದ್ಕೊಳ್ಳಿ. ಇವ್ರು ಹೇಳ್ತಾ ಇರೋದು 45,000. ಸೊ ಬನ್ನಿ ಇವಾಗ ಸ್ಕ್ರೀನ್ ಏನಾಗಿದೆ ನೋಡೋಣ. ನೋಡಿ ಗೈಸ್, ಇದೇನೆ ಮ್ಯಾಕ್ ಬುಕ್ ಏರು ಅರೌಂಡ್ 1 ಲಕ್ಷಕ್ಕೆ ತಗೊಂಡಿದ್ದು, ನಿಯರ್ 1 ಲ್ಯಾಕ್ ಆಯಿತು. ಸೊ ಇದು ಇವಾಗ ಅಟ್ ಪ್ರೆಸೆಂಟ್ ಆನ್ಲೈನಲ್ಲಿ 58,000 ರೂಪಾಯಿ ಸಿಗುತ್ತೆ. ಓಕೆ, ಫಸ್ಟ್ ಪಾಯಿಂಟ್ ಇದು. ಈಗ ಇದೇನಾಗಿದೆ ಅಂತಂದರೆ ನನ್ನ ಒಂದು ಸ್ಕ್ರೀನ್ ಹೊಂಟೋಗಿದೆ ನೋಡಿ, ಈ ಥರ ಬಂದ್ಬಿಡುತ್ತೆ ಸ್ಕ್ರೀನು. ಓಕೆ, ಕಂಪ್ಲೀಟ್ಲಿ ಸ್ಕ್ರೀನ್ ಹೊಂಟೋಗಿದೆ. ಸೊ ಇದು ಹೆಂಗಾಯಿತು, ಏನು ಕತೆ ಅಂತಲೂ ಕೂಡ ಹೇಳ್ತೀನಿ ನೋಡಿ. ಆ್ಯಕ್ಚುಲಿ ನಾವು ಮ್ಯಾಕ್ ಬುಕ್ಗೆ ನಾವು ಸ್ಕ್ರೀನ್ ಹಾಕೋಂಗಿಲ್ಲ, ಅಂದರೆ ಸ್ಕ್ರೀನ್ ಗಾರ್ಡ್ ಹಾಕೋಂಗಿಲ್ಲ. ನೋಡಿ ಗೈಸ್, ಈ ಮ್ಯಾಕ್ ಬುಕ್ ನೀವು ಯಾವುದೇ ತಗೊಳ್ಳಿ, <coughs> ಮೊಬೈಲಿಗೆ ಸ್ಕ್ರೀನ್ ಗಾರ್ಡ್ ಹಾಕ್ಸ್ಬೋದು, ಬಟ್ ಮ್ಯಾಕ್ ಬುಕ್ ಹಾಕೋಂಗಿಲ್ಲ. ಓಕೆ, ಮ್ಯಾಕ್ ಅವರು, ಆ್ಯಪಲ್ ಅವರು ಯಾವುದೇ ಥರ ರೆಕಮೆಂಡ್ ಮಾಡಲ್ಲ. ಬಟ್ ನಾನೇನು ಮಾಡಿದ್ದೆ, ಇದನ್ನು ತಗೊಂಡು ಒಂದು ವರ್ಷ ಆದಮೇಲೆ ಸೊ ನಾನು ಆನ್ಲೈನಲ್ಲಿ ಸ್ಕ್ರೀನ್ ಗಾರ್ಡ್ ತಗೊಂಡು ಇದಕ್ಕೆ ಸ್ಕ್ರೀನ್ ಗಾರ್ಡ್ ಹಾಕ್ಬಿಟ್ಟಿದ್ದೆ. ಓಕೆ, ಸೊ ನನಗೆ ಗೊತ್ತಿಲ್ಲ, ಹಾಕ್ಸ್ಬಿಟ್ಟಿದ್ದೀನಿ, ನಾನೇ ಹಾಕ್ಬಿಟ್ಟಿದ್ದೀನಿ. ಅದಾದಮೇಲೆ ನನಗೆ ಗೊತ್ತಾಯಿತು 2-3 ವರ್ಷ ಆದಮೇಲೆ ಇದಕ್ಕೆ ಹಾಕೋಂಗಿಲ್ಲ ಅಂತ. ಸೊ ನಾನು ಅವಾಗ ಏನು ಮಾಡಿದೆ, ಇದನ್ನು ರಿಮೂವ್ ಮಾಡೋಣ ಅಂತ ಅಂದ್ಬಿಟ್ಟು ರಿಮೂವ್ ಮಾಡೋಕ್ಕೆ ಟ್ರೈ ಮಾಡಿದೆ. ಓಕೆ, ಸೊ ಫುಲ್ಲು ಕಚ್ಕೊಬಿಟ್ಟಿತ್ತು, 3 ವರ್ಷ ಆಗಿತ್ತಲ್ಲ ಸೊ ಹಾಕಿ, ಸೊ ಹಾಗಾಗಿ ಫುಲ್ಲು ಕಚ್ಕೊಬಿಟ್ಟಿತ್ತು. ಅದೇನಾಗೋಯ್ತು, ನಾನು ಓಪನ್ ಮಾಡಬೇಕಾದ್ರೆ ಇಲ್ಲೊಂದು ಸ್ವಲ್ಪ ಡ್ಯಾಮೇಜ್ ಆಗೋಯ್ತು. ಓಕೆ, ಸೊ ಮೇ ಬಿ ಈ ಡ್ಯಾಮೇಜಿಂದನೇ ಈ ಸ್ಕ್ರೀನ್ ಹೊಗೆ ಆಯಿತು ಅಂತ ನನ್ನ ಒಂದು ಅನಿಸಿಕೆ. ಓಕೆ, ಸೊ ಇಲ್ಲಿ ನೋಡಿ ನೀವು ಸ್ಕ್ರೀನ್ ಎಷ್ಟು ಡ್ಯಾಮೇಜ್ ಆಗಿದೆ ಅಂತಂದ್ಬಿಟ್ಟು. ಇದು ಒಂದಾದರೆ ಇನ್ನೊಂದೇನು ಗೊತ್ತಾ, ಸೊ ನಾನು ಒಂದಷ್ಟು ಸಲ ಬೀಳಿಸ್ಬಿಟ್ಟಿದ್ದೀನಿ ಇದನ್ನು. ಓಕೆ, ಸೊ ರ್ಯಾಶಾಗಿ ಯೂಸ್ ಮಾಡಿಬಿಟ್ಟಿದ್ದೀನಿ. ಸೊ ನೀವು ನೋಡ್ಬೋದು ಇಲ್ಲಿ ಇದು ಒಂಥರ ಬೆಂಡ್ ಆಗಿಬಿಟ್ಟಿದೆ ಈ ಒಂದು ಸ್ಪಾಟಲ್ಲಿ. ಸೊ ಈ ಎರಡು ಕಾರಣಗಳಿಂದ ನನ್ನ ಒಂದು ಸ್ಕ್ರೀನ್ ಹೊಗೆ ಆಗಿದೆ ಅಂತ ನನ್ನ ಒಂದು ಭಾವನೆ. ಓಕೆ, ಆಮೇಲೆ ಇದು 2 ತಿಂಗಳಿಂದ ಹಿಂಗೆ ಇದ್ದಿದ್ದು. ಆ್ಯಕ್ಚುಲಿ ಏನಂತಂದರೆ ಹಿಂಗೆ ಕ್ಲೋಸ್ ಮಾಡಿ ಹಿಂಗೆ ಓಪನ್ ಮಾಡಿದ್ರು ಒಂದೊಂದು ಸಲ ಓಪನ್ ಆಗಿಬಿಡುತ್ತೆ, ತುಂಬ ಹೊತ್ತು ಬರುತ್ತೆ, ಯೂಸ್ ಮಾಡ್ಬೋದು. ನಾನು ಹಿಂಗೆ ಯೂಸ್ ಮಾಡಿಕೊಂಡೆ ವೀಡಿಯೋಸ್ಗಳನ್ನ ಮಾಡ್ತಿದ್ದು 2 ತಿಂಗಳಿಂದ, ಎಡಿಟ್ ಎಲ್ಲ ಹಿಂಗೆ ಮಾಡ್ತಿದ್ದು ನಾನು. ಬಟ್ ನಿನ್ನೆ ಇವತ್ತಂತೂ ಫುಲ್ಲು ಕ್ವಾಟ್ಲೆ ಕೊಡ್ತೈತೆ, ಎಷ್ಟು ಓಪನ್ ಮಾಡಿದ್ರು ಬತ್ತಾಯಿಲ್ಲ, ಹಿಂಗೆ ಬತ್ತೈತೆ ಆಯಿತಾ.
ಈಗ ನೀವು ಹೇಳಿ, ನಾನೀಗ ಏನು ಮಾಡಬೇಕು? ಆ್ಯಕ್ಚುಲಿ ಇದನ್ನು ರೆಡಿ ಮಾಡಿಸೋದಾ ಅಥವಾ ಹೊಸ ತಗೊಳ್ಳೋದಾ? ರೆಡಿ ಮಾಡಿಸೋಕೆ ನೋಡಿ, ರೆಡಿ ಮಾಡಿಸಿದ್ರೆ ಇನ್ನೊಂದು, ಈಗ ನಾವೇನು ರೆಡಿ ಮಾಡಿಸ್ತೀವಲ್ಲ ಸ್ಕ್ರೀನಾಗೆ, ಬರೀ ಸ್ಕ್ರೀನ್ ಹೋಗಿರೋದು ನಂದು. ಈಗ ಅವ್ರು ಏನು ಮಾಡ್ತಾರೆ ಅಂದರೆ, ಇದು ಪೂರ್ತಿ ಇಲ್ಲಿ ಇದಿಷ್ಟುವೇ ತಗ್ಸೇ ಬಿಡ್ತಾರೆ ಗೈಸ್, ಇದಿಷ್ಟು ಹೊಸದೇ ಹಾಕ್ತಾರೆ. ಹಾಗಾಗಿ ಅವ್ರು ಹೇಳ್ತಾ ಇರೋದು ಎಷ್ಟು ಅಂತಂದರೆ, ಈ ಮೇಲ್ಗಡೆ ಪಾರ್ಟೇ ಹೊಸದು ಬರುತ್ತೆ, ಇಲ್ಲಿರೋ ಕ್ಯಾಮ್ರಾ ಗೀಮ್ರಾ ಎಲ್ಲ ವೇಸ್ಟು. ಓಕೆ, ಸೊ ಕಂಪ್ಲೀಟ್ಲಿ ಇದನ್ನೇ ತೆಗೆದು ಹಾಕ್ತಾರಂತೆ. ಅದನ್ನು ತೆಗೆದು ಹಾಕೋದಕ್ಕೆ ಒಂದು ವಾರ ಬೇಕಂತೆ. ಓಕೆ, ಸೊ ಮೇಲ್ಗಡೆ ಪಾರ್ಟ್ಗೆ 45,000 ಹೇಳ್ತವ್ರೆ. ಸೊ ಇದು ಆನ್ಲೈನಲ್ಲಿ 57,000 ರೂಪಾಯಿ ಸಿಗುತ್ತೆ. ಸೇಮ್ ಇದೇ ಮಾಡಲು ಈಗ ನಾನು ಇಟ್ಕೊಂಡಿರೋದೇ 57,000 ರೂಪಾಯಿ ಸಿಗುತ್ತೆ. 10,000 ರೂಪಾಯಿ ಎಕ್ಸ್ಟ್ರಾ ಹಾಕಿದ್ರೆ ಹೊಸದೇ ಬರುತ್ತೆ. ಈಗ ನಾನು ಏನು ಮಾಡೋದು ನೀವೇ ಹೇಳಿ, ಹೊಸದು ತಗೊಳ್ಳ ಅಥವಾ ಇದನ್ನೇ ರೆಡಿ ಮಾಡಿಸ್ಲಾ, ಏನು ಮಾಡೋದು ನನಗೂ ಒಂದು ಐಡಿಯಾ ಇಲ್ಲ. ಹೊಸದು ತಗೊಂಡ್ರೆ ಈ ಮಾಡೆಲ್ನ ತಗೊಳ್ಳೋದು ಬೇಡ, ಸ್ವಲ್ಪ ಇನ್ನೊಂದು ಸ್ವಲ್ಪ ಅಪ್ಗ್ರೇಡ್ ಆಗಿರುವಂಥ ಮಾಡೆಲ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೇನು ಸಜೆಸ್ಟ್ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಸಜೆಸ್ಟ್ ಮಾಡಿ. ಸೊ ನೋಡೋಣ ಏನು ಮಾಡೋದು ಅಂತ ನನಗೂ ಗೊತ್ತಾಯ್ತಾ ಇಲ್ಲ, ಹಂಗಾಗಿದೆ ಕತೆ. ಓಕೆ, ಸೊ ನೆಕ್ಸ್ಟ್ ಟೈಮು ಯಾರೇ ಆದರೂ ಅಷ್ಟೇ, ಇನ್ ಕೇಸ್ ಏನಾದರೂ ನೀವು ಮ್ಯಾಕ್ ತಗೋತೀರಾ ಅಂತಂದರೆ ಅದಕ್ಕೆ ಸ್ಕ್ರೀನ್ ಗಾರ್ಡ್ ಹಾಕೋಕೆ ಹೋಗ್ಬೇಡಿ. ಆಮೇಲೆ ಸ್ಕ್ರೀನ್ ಹೋದರೆ ಕಾಸ್ಟ್ ಎಷ್ಟು ಅಂತ ನೀವೇ ಇವಾಗ ನೋಡಿದ್ರಲ್ಲ, ಬರೋಬ್ಬರಿ 40,000 ರೂಪಾಯಿ ಅಂತೂ ಕಮ್ಮಿನೇ ಇಲ್ಲ. 40,000 ರೂಪಾಯಿ ಅವ್ರು ಹಂಗೂ ಕಸ್ಟಮರ್ದು ಎಷ್ಟು ರಿಕ್ವೆಸ್ಟ್ ಮಾಡ್ತಾರೆ, ಸೊ ಅದನ್ನು ನಾವು ರಿಕ್ವೆಸ್ಟ್ ಮಾಡ್ತೀವಿ ಆ್ಯಪಲ್ ಅವ್ರಿಗೆ ಅಂತ ಕೇಳಿದ್ರು. ಅವರು ಕೊನೆಗೆ ಬಂದಿದ್ದು I think 42,000 something ಅಷ್ಟೇ, ಅದ್ರ ಮೇಲೆ ಕಮ್ಮಿ ಆಗಲ್ಲ ಅಂತಂದರು. ಸೊ ನೋಡೋಣ. ಹಂಗಾಗಿ ನಾನು ಯಾಕೆ ಮಾಡಿಸ್ಲಿಲ್ಲ ಅಂದರೆ, ಇದನ್ನು ಆಲ್ರೆಡಿ ನಾನು ಸರ್ವಿಸ್ ಸೆಂಟ್ರ್ ಕೊಟ್ಟು ಬಂದಿದ್ದೆ, ಅವರು ಇಷ್ಟು ಹೇಳಿದ್ರಲ್ಲ ಅಮೌಂಟು. ಆಮೇಲೆ ಆನ್ಲೈನಲ್ಲಿ ತೆಗೆದು ನೋಡ್ರೆ ಇನ್ನೂ ಕಮ್ಮಿಗೆ ಇದೆ. ಸೊ ಇನ್ನು ರೆಡಿ ಮಾಡಿಸಿದ್ರೆ ಏನು ಪ್ರಯೋಜನ? ರೆಡಿ ಮಾಡಿಸಿಲ್ಲ ಅಂದರೆ ಇದು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತಲೂ ಅನಿಸುತ್ತೆ. ಏನು ಮಾಡೋದು ಗೊತ್ತಾಯ್ತಲ್ಲ ಒಟ್ಟಿನಲ್ಲಿ. ಆಮೇಲೆ ರೆಡಿ ಮಾಡ್ಸೋಕೆ ಕೊಟ್ಟರೆ ಒಂದು ವಾರ ಆಗುತ್ತಂತೆ, ಆಯಿತಾ? ಸೊ ಅದೊಂದು ಬೇರೆ, ನಾನು ವೀಡಿಯೋ ಎಲ್ಲ ಎಡಿಟ್ ಮಾಡಬೇಕು, ಅದಕ್ಕೆಲ್ಲ ಹಿಂಸೆ ಆಗುತ್ತೆ. ನೋಡೋಣ ಏನು ಮಾಡೋದು. ಕಮೆಂಟ್ ಹಾಕಿ. ಈ ಒಂದು ವ್ಲಾಗ್ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೀವು ಜಾಸ್ತಿ ಬೇಗ ಕಮೆಂಟ್ ಹಾಕಿ, ನಾನು ಬೇಗ ಒಂದು ಡಿಸಿಷನ್ ತಗೊಂಡು ನಾನು ಏನಾದರೂ ಒಂದು ಮಾಡಬೇಕು, ಆಯಿತಾ? ಸೊ ಯಾಕೆಂದರೆ ನನಗೆ ವೀಡಿಯೋಸ್ಗಳು ಹಾಕೋಕ್ಕೆ ಬೇಕೇ ಬೇಕು. ಸೊ ಹಾಗಾಗಿ ಅರ್ಜೆಂಟಾಗಿ ಯಾವುದನ್ನು ಸಜೆಸ್ಟ್ ಮಾಡ್ತೀರಾ, ಆ್ಯಪಲಲ್ಲೇ ಸಜೆಸ್ಟ್ ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ, ಇಲ್ಲ ಇದನ್ನು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅದನ್ನೇ ಮಾಡ್ತೀನಿ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು vlog. Thank you so much guys, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all. ನೋಡಿ ಗೈಸ್, ಈ ಮ್ಯಾಕ್ ಬುಕ್ ನೀವು ಯಾವುದೇ ತಗೊಳ್ಳಿ, ಮೊಬೈಲಿಗೆ ಸ್ಕ್ರೀನ್ ಗಾರ್ಡ್ ಹಾಕ್ಸ್ಬೋದು, ಬಟ್ ಮ್ಯಾಕ್ ಬುಕ್ ಹಾಕೋಂಗಿಲ್ಲ. ಓಕೆ, ಮ್ಯಾಕ್ ಅವರು ಆ್ಯಪಲ್ ಅವರು ಯಾವುದೇ ಥರ ರೆಕಮೆಂಡ್ ಮಾಡಲ್ಲ. ಬಟ್ ನಾನೇನು ಮಾಡಿದ್ದೆ, ಇದನ್ನು ತಗೊಂಡು ಒಂದು ವರ್ಷ ಆದಮೇಲೆ ಸೊ ನಾನು ಆನ್ಲೈನಲ್ಲಿ ಸ್ಕ್ರೀನ್ ಗಾರ್ಡ್ ತಗೊಂಡು ಇದಕ್ಕೆ ಸ್ಕ್ರೀನ್ ಗಾರ್ಡ್ ಹಾಕ್ಬಿಟ್ಟಿದ್ದೆ. ಓಕೆ, ಸೊ ನನಗೆ ಗೊತ್ತಿಲ್ಲ, ಹಾಕ್ಸ್ಬಿಟ್ಟಿದ್ದೀನಿ, ನಾನೇ ಹಾಕ್ಬಿಟ್ಟಿದ್ದೀನಿ. ಅದಾದಮೇಲೆ ನನಗೆ ಗೊತ್ತಾಯಿತು, 2-3 ವರ್ಷ ಆದಮೇಲೆ ಇದಕ್ಕೆ ಹಾಕೋಂಗಿಲ್ಲ ಅಂತ. ಸೊ ನಾನು ಅವಾಗ ಏನು ಮಾಡಿದೆ, ಇದನ್ನು ರಿಮೂವ್ ಮಾಡೋಣ ಅಂತ ಅಂದ್ಬಿಟ್ಟು ರಿಮೂವ್ ಮಾಡೋಕ್ಕೆ ಟ್ರೈ ಮಾಡಿದೆ. ಓಕೆ, ಸೊ ಫುಲ್ಲು ಕಚ್ಕೊಬಿಟ್ಟಿತ್ತು, 3 ವರ್ಷ ಆಗಿತ್ತಲ್ಲ ಸೊ ಹಾಕಿ, ಸೊ ಹಾಗಾಗಿ ಫುಲ್ಲು ಕಚ್ಕೊಬಿಟ್ಟಿತ್ತು. ಅದೇನಾಗೋಯ್ತು, ನಾನು ಓಪನ್ ಮಾಡಬೇಕಾದ್ರೆ ಇಲ್ಲೊಂದು ಸ್ವಲ್ಪ ಡ್ಯಾಮೇಜ್ ಆಗೋಯ್ತು. ಓಕೆ, ಸೊ ಮೇ ಬಿ ಈ ಡ್ಯಾಮೇಜಿಂದನೇ ಈ ಸ್ಕ್ರೀನ್ ಹೊಗೆ ಆಯಿತು ಅಂತ ನನ್ನ ಒಂದು ಅನಿಸಿಕೆ. ಓಕೆ, ಸೊ ಇಲ್ಲಿ ನೋಡಿ ನೀವು ಸ್ಕ್ರೀನ್ ಎಷ್ಟು ಡ್ಯಾಮೇಜ್ ಆಗಿದೆ ಅಂತಂದ್ಬಿಟ್ಟು. ಇದು ಒಂದಾದರೆ ಇನ್ನೊಂದೇನು ಗೊತ್ತಾ, ಸೊ ನಾನು ಒಂದಷ್ಟು ಸಲ ಬೀಳಿಸ್ಬಿಟ್ಟಿದ್ದೀನಿ ಇದನ್ನು. ಓಕೆ, ಸೊ ರ್ಯಾಶಾಗಿ ಯೂಸ್ ಮಾಡಿಬಿಟ್ಟಿದ್ದೀನಿ. ಸೊ ನೀವು ನೋಡ್ಬೋದು ಇಲ್ಲಿ ಇದು ಒಂಥರ ಬೆಂಡ್ ಆಗಿಬಿಟ್ಟಿದೆ ಈ ಒಂದು ಸ್ಪಾಟಲ್ಲಿ. ಸೊ ಈ ಎರಡು ಕಾರಣಗಳಿಂದ ನನ್ನ ಒಂದು ಸ್ಕ್ರೀನ್ ಹೊಗೆ ಆಗಿದೆ ಅಂತ ನನ್ನ ಒಂದು ಭಾವನೆ. ಓಕೆ, ಆಮೇಲೆ ಇದು 2 ತಿಂಗಳಿಂದ ಹಿಂಗೆ ಇದ್ದಿದ್ದು. ಆ್ಯಕ್ಚುಲಿ ಏನಂತಂದರೆ ಹಿಂಗೆ ಕ್ಲೋಸ್ ಮಾಡಿ ಹಿಂಗೆ ಓಪನ್ ಮಾಡಿದ್ರು ಒಂದೊಂದು ಸಲ ಓಪನ್ ಆಗಿಬಿಡುತ್ತೆ, ತುಂಬ ಹೊತ್ತು ಬರುತ್ತೆ, ಯೂಸ್ ಮಾಡ್ಬೋದು. ನಾನು ಹಿಂಗೆ ಯೂಸ್ ಮಾಡಿಕೊಂಡೆ ವೀಡಿಯೋಸ್ಗಳನ್ನ ಮಾಡ್ತಿದ್ದು 2 ತಿಂಗಳಿಂದ, ಎಡಿಟೆಲ್ಲ ಹಿಂಗೆ ಮಾಡ್ತಿದ್ದು ನಾನು. ಬಟ್ ನಿನ್ನೆ ಇವತ್ತಂತೂ ಫುಲ್ಲು ಕ್ವಾಟ್ಲೆ ಕೊಡ್ತೈತೆ, ಎಷ್ಟು ಓಪನ್ ಮಾಡಿದ್ರು ಬತ್ತಾಯಿಲ್ಲ, ಹಿಂಗೆ ಬತ್ತೈತೆ. ಆಯಿತಾ? ಈಗ ನೀವು ಹೇಳಿ, ನಾನೀಗ ಏನು ಮಾಡಬೇಕು? ಆ್ಯಕ್ಚುಲಿ ಇದನ್ನು ರೆಡಿ ಮಾಡಿಸೋದಾ ಅಥವಾ ಹೊಸ ತಗೊಳ್ಳೋದಾ? ರೆಡಿ ಮಾಡಿಸೋಕೆ ನೋಡಿ, ರೆಡಿ ಮಾಡಿಸಿದ್ರೆ ಇನ್ನೊಂದು, ಈಗ ನಾವೇನು ರೆಡಿ ಮಾಡಿಸ್ತೀವಲ್ಲ ಸ್ಕ್ರೀನಾಗೆ, ಬರೀ ಸ್ಕ್ರೀನ್ ಹೋಗಿರೋದು ನಂದು. ಈಗ ಅವ್ರು ಏನು ಮಾಡ್ತಾರೆ ಅಂದರೆ ಇದು ಪೂರ್ತಿ ಇಲ್ಲಿ ಇದಿಷ್ಟುವೇ ತಗ್ಸೇ ಬಿಡ್ತಾರೆ ಗೈಸ್, ಇದಿಷ್ಟು ಹೊಸದೇ ಹಾಕ್ತಾರೆ. ಹಾಗಾಗಿ ಅವ್ರು ಹೇಳ್ತಾ ಇರೋದು ಎಷ್ಟು ಅಂತಂದರೆ ಈ ಮೇಲ್ಗಡೆ ಪಾರ್ಟೇ ಹೊಸದು ಬರುತ್ತೆ, ಇಲ್ಲಿರೋ ಕ್ಯಾಮ್ರಾ ಗೀಮ್ರಾ ಎಲ್ಲ ವೇಸ್ಟು. ಓಕೆ, ಸೊ ಕಂಪ್ಲೀಟ್ಲಿ ಇದನ್ನೇ ತೆಗೆದು ಹಾಕ್ತಾರಂತೆ. ಅದನ್ನು ತೆಗೆದು ಹಾಕೋದಕ್ಕೆ ಒಂದು ವಾರ ಬೇಕಂತೆ. ಓಕೆ, ಸೊ ಮೇಲ್ಗಡೆ ಪಾರ್ಟ್ಗೆ 45,000 ಹೇಳ್ತವ್ರೆ. ಸೊ ಇದು ಆನ್ಲೈನಲ್ಲಿ 57,000 ರೂಪಾಯಿ ಸಿಗುತ್ತೆ, ಸೇಮ್ ಇದೇ ಮಾಡೋದು. ಈಗ ನಾನು ಇಟ್ಕೊಂಡಿರೋದೇ 57,000 ರೂಪಾಯಿ ಸಿಗುತ್ತೆ. 10,000 ರೂಪಾಯಿ ಎಕ್ಸ್ಟ್ರಾ ಹಾಕಿದ್ರೆ ಹೊಸದೇ ಬರುತ್ತೆ. ಈಗ ನಾನು ಏನು ಮಾಡೋದು ನೀವೇ ಹೇಳಿ, ಹೊಸ ತಗೊಳ್ಳ ಅಥವಾ ಇದನ್ನೇ ರೆಡಿ ಮಾಡಿಸ್ಲಾ, ಏನು ಮಾಡೋದು ನನಗೂ ಒಂದು ಐಡಿಯಾ ಇಲ್ಲ. ಹೊಸ ತಗೊಂಡ್ರೆ ಈ ಮಾಡೆಲ್ನ ತಗೊಳ್ಳೋದು ಬೇಡ, ಸ್ವಲ್ಪ ಇನ್ನೂ ಸ್ವಲ್ಪ ಅಪ್ಗ್ರೇಡ್ ಆಗಿರುವಂಥ ಮಾಡೆಲ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೇನು ಸಜೆಸ್ಟ್ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಸಜೆಸ್ಟ್ ಮಾಡಿ. ಸೊ ನೋಡೋಣ ಏನು ಮಾಡೋದು ಅಂತ ನನಗೂ ಗೊತ್ತಾಯ್ತಾ ಇಲ್ಲ, ಹಂಗಾಗಿದೆ ಕತೆ. ಓಕೆ, ಸೊ ನೆಕ್ಸ್ಟ್ ಟೈಮು ಯಾರೇ ಆದರೂ ಅಷ್ಟೇ, ಇನ್ ಕೇಸ್ ಏನಾದರೂ ನೀವು ಮ್ಯಾಕ್ ತಗೋತೀರಾ ಅಂತಂದರೆ ಅದಕ್ಕೆ ಸ್ಕ್ರೀನ್ ಗಾರ್ಡ್ ಹಾಕೋಕೆ ಹೋಗ್ಬೇಡಿ. ಆಮೇಲೆ ಸ್ಕ್ರೀನ್ ಹೋದರೆ ಕಾಸ್ಟ್ ಎಷ್ಟು ಅಂತ ನೀವೇ ಇವಾಗ ನೋಡಿದ್ರಲ್ಲ, ಬರೋಬ್ಬರಿ 40,000 ರೂಪಾಯಿ ಅಂತೂ ಕಮ್ಮಿನೇ ಇಲ್ಲ. 40,000 ರೂಪಾಯಿ ಅವ್ರು ಹಂಗೂ ಕಸ್ಟಮರ್ದು ಎಷ್ಟು ರಿಕ್ವೆಸ್ಟ್ ಮಾಡ್ತಾರೆ, ಸೊ ಅದನ್ನು ನಾವು ರಿಕ್ವೆಸ್ಟ್ ಮಾಡ್ತೀವಿ ಆ್ಯಪಲ್ ಅವ್ರಿಗೆ ಅಂತ ಕೇಳಿದ್ರು. ಅವರು ಕೊನೆಗೆ ಬಂದಿದ್ದು I think 42,000 something ಅಷ್ಟೇ, ಅದ್ರ ಮೇಲೆ ಕಮ್ಮಿ ಆಗಲ್ಲ ಅಂತಂದರು. ಸೊ ನೋಡೋಣ. ಹಂಗಾಗಿ ನಾನು ಯಾಕೆ ಮಾಡಿಸ್ಲಿಲ್ಲ ಅಂದರೆ ಇದನ್ನು ಆಲ್ರೆಡಿ ನಾನು ಸರ್ವಿಸ್ ಸೆಂಟ್ರ್ ಕೊಟ್ಟು ಬಂದಿದ್ದೆ, ಅವರು ಇಷ್ಟು ಹೇಳಿದ್ರಲ್ಲ ಅಮೌಂಟು. ಆಮೇಲೆ ಆನ್ಲೈನಲ್ಲಿ ತೆಗೆದು ನೋಡ್ರೆ ಇನ್ನೂ ಕಮ್ಮಿಗೆ ಇದೆ. ಸೊ ಇನ್ನು ರೆಡಿ ಮಾಡಿಸಿದ್ರೆ ಏನು ಪ್ರಯೋಜನ?
ರೆಡಿ ಮಾಡಿಸಿಲ್ಲ ಅಂದರೆ ಇದು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತಲೂ ಅನಿಸುತ್ತೆ. ಏನು ಮಾಡೋದು ಗೊತ್ತಾಯ್ತಲ್ಲ ಒಟ್ಟಿನಲ್ಲಿ. ಆಮೇಲೆ ರೆಡಿ ಮಾಡ್ಸೋಕೆ ಕೊಟ್ಟರೆ ಒಂದು ವಾರ ಆಗುತ್ತಂತೆ, ಆಯಿತಾ? ಸೊ ಅದೊಂದು ಬೇರೆ, ನಾನು ವೀಡಿಯೋ ಎಲ್ಲ ಎಡಿಟ್ ಮಾಡಬೇಕು, ಅದಕ್ಕೆಲ್ಲ ಹಿಂಸೆ ಆಗುತ್ತೆ. ನೋಡೋಣ ಏನು ಮಾಡೋದು. ಕಮೆಂಟ್ ಹಾಕಿ. ಈ ಒಂದು ವ್ಲಾಗ್ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಬೇಗ ಕಮೆಂಟ್ ಹಾಕಿ, ನಾನು ಬೇಗ ಒಂದು ಡಿಸಿಷನ್ ತಗೊಂಡು ನಾನು ಏನಾದರೂ ಒಂದು ಮಾಡಬೇಕು, ಆಯಿತಾ? ಸೊ ಯಾಕೆಂದರೆ ನನಗೆ ವೀಡಿಯೋಸ್ಗಳು ಹಾಕೋಕ್ಕೆ ಬೇಕೇ ಬೇಕು. ಸೊ ಹಾಗಾಗಿ ಅರ್ಜೆಂಟಾಗಿ ಯಾವುದನ್ನು ಸಜೆಸ್ಟ್ ಮಾಡ್ತೀರಾ, ಆ್ಯಪಲಲ್ಲೇ ಸಜೆಸ್ಟ್ ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ. ಇಲ್ಲ ಇದನ್ನು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅದನ್ನೇ ಮಾಡ್ತೀನಿ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು vlog. Thank you so much guys. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.